ಹದಿನೆಂಟನೇ ಲೋಕಸಭೆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ಮಹತ್ವದ ಜವಾಬ್ದಾರಿಯ ಹಿನ್ನೆಲೆಯಲ್ಲಿ ಶುಕ್ರವಾರ ಎರಡನೇ ಹಂತದ ಮತದಾನ ನಡೆಯಿತು. ಕೊಡಗು ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯ ಮತದಾನವಾಗಿದ್ದು, ಎಲ್ಲೂ ಅಹಿತಕರ ಪ್ರಕರಣ ನಡೆದ ಬಗ್ಗೆ ವರದಿಯಾಗಿಲ್ಲ. ಈ ಬಾರಿ ಚುನಾವಣಾ ಆಯೋಗವು ಕಟ್ಟುನಿಟ್ಟಿನ ನಿರ್ಬಂಧಗಳನ್ನು ವಿಧಿಸಿದ ಹಿನ್ನೆಲೆಯಲ್ಲಿ ಮತಗಟ್ಟೆಗಳ ಪರಿಸರ ಶಾಂತಿಯುತವಾಗಿತ್ತು. ಚುನಾವಣಾ ಆಯೋಗದ ನಿರ್ಬಂಧಗಳಿಂದಾಗಿ ಹಿಂದಿನ ಚುನಾವಣೆಯಲ್ಲಿ ಕಂಡುಬರುತ್ತಿದ್ದ ಅಬ್ಬರ, ಆಡಂಬರ, ದಟ್ಟಣೆಗಳು ಕಂಡುಬರಲಿಲ್ಲ. ಪಕ್ಷಗಳ ಬೆಂಬಲಿಗರಿಗೆ ಮತಗಟ್ಟೆಯಿಂದ ಇನ್ನೂರು ಮೀಟರ್ ದೂರದಲ್ಲಿ ಅವಕಾಶ ನೀಡಲಾಗಿತ್ತು. ಹೀಗಿದ್ದರೂ ಮತಗಟ್ಟೆಗಳ ಬಳಿ ಗದ್ದಲ ಹಾಗೂ ದಟ್ಟಣೆ ಕಂಡುಬರಲಿಲ್ಲ. ಗುಂಪು ಗುಂಪಾಗಿ ಸೇರುತ್ತಿದ್ದ ಕಾರ್ಯಕರ್ತರ ಸಂಖ್ಯೆ ಕ್ಷೀಣವಾಗಿತ್ತು. ಒಂದರ್ಥದಲ್ಲಿ ಕೆಲವು ಮತಗಟ್ಟೆಗಳ ಸಮೀಪ ಪಕ್ಷಗಳ ಮತ್ತು ಕಾರ್ಯಕರ್ತರ ಸುಳಿವೇ ಇರಲಿಲ್ಲ. ಸುಡು ಬಿಸಿಲ ವಾತಾವರಣದಿಂದಾಗಿ ಬಹುತೇಕ ಮತಗಟ್ಟೆಗಳಲ್ಲಿ ಬೆಳಿಗ್ಗೆ ಬಿರುಸಿನ ಮತದಾನ ನಡೆದಿದ್ದು, ಮಧ್ಯಾಹ್ನದ ಬಳಿಕ ದಟ್ಟಣೆ ಇಳಿಮುಖವಾಗಿತ್ತು. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದರು. ಕಾಫಿ ಎಸ್ಟೇಟ್, ತೋಟಗಳಿಗೆ ರಜೆ ನೀಡಿದ್ದರಿಂದ ಕಾರ್ಮಿಕರು ಉತ್ಸಾಹದಿಂದಲೇ ಮತದಾನ ಮಾಡಿದರು. ಹದಿನೆಂಟು ತುಂಬಿದ ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿರುವುದು ವಿಶೇಷ. ಬೆರಳಿಗಂಟಿದ ಮತದಾನದ ಶಾಯಿ ದೇಶದ ಭವಿಷ್ಯವನ್ನೇ ಬದಲಿಸಬಲ್ಲದು ಎಂಬುದನ್ನು ಯುವಜನತೆ ಗಂಭೀರವಾಗಿ ಪರಿಗಣಿಸಿದಂತಿತ್ತು. ಮತಗಟ್ಟೆಗಳ ಆಸುಪಾಸಿನಲ್ಲಿ ದಟ್ಟಣೆ ಅಥವಾ ವಾಹನಗಳ ಪಾರ್ಕಿಂಗ್ಗೆ ಅವಕಾಶವಿರಲಿಲ್ಲ. ಮತದಾರರ ಸಹಕಾರದಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜಿತರಾಗಿದ್ದ ಹೊರ ರಾಜ್ಯಗಳ ಪೊಲೀಸರು ಕೂಡ ಯಾವುದೇ ಗೊಂದಲಕ್ಕೆ ಆಸ್ಪದವಿಲ್ಲದಂತೆ ಕರ್ತವ್ಯ ನಿರ್ವಹಿಸಿದರು. ಕೊನೆಗೂ ಮನಸ್ಸಿನಲ್ಲಿ ಹುದುಗಿಸಿಟ್ಟುಕೊಂಡಿದ್ದ ಗೌಪ್ಯತೆಯನ್ನು ಹೊರಹಾಕಿ ಮತದಾರ ನಿರಾಳಭಾವಕ್ಕೆ ತೆರಳಿದ್ದಾನೆ. ಕೊಡಗು ಮೈಸೂರು ಕ್ಷೇತ್ರದ ಹದಿನೆಂಟು ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿದೆ. ಅಳೆದು ತೂಗಿ ಮತದಾರ ಯಾರನ್ನು ಆಯ್ಕೆ ಮಾಡಿದ್ದಾನೆ? ಕ್ಷೇತ್ರದ ಹೊಸ ಲೋಕಸಭಾ ಸದಸ್ಯರು ಯಾರು? ಜೂನ್ ನಾಲ್ಕರವರೆಗೂ ಕಾದು ನೋಡೋಣ.